Hi friends, welcome back to Mane Magalu YouTube channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ವರಮಹಾಲಕ್ಷ್ಮಿ ದಿನ ಬೆಳಿಗ್ಗೆ ಹಬ್ಬದ ದಿವಸ ರಂಗೋಲಿ ಹಾಕ್ತಾ ಇರೋದು ಸ್ವಲ್ಪ ಲೇಟಾಗಿತ್ತು. ಈ ವಿಡಿಯೋ ಹಾಕೋದು ಕೂಡ ಸ್ವಲ್ಪ ಲೇಟಾಗಿದೆ, ಯಾಕಂದರೆ ನಾನು ಬಳ್ಳಾರಿಯಿಂದ ಬೆಂಗಳೂರಿಗೆ ಬಂದಮೇಲೆ ಈ ವಿಡಿಯೋ ಹಾಕಿದ್ದು. ಅಮ್ಮ ಮನೇಲಿ ಅಂದರೆ ಎಲ್ಲ ಹೆಣ್ಮಕ್ಳು ಬ್ಯುಸಿನೇ ಇರ್ತಾರಲ್ಲ, ಹಾಗೆ ನಾನು ಕೂಡ ಬ್ಯುಸಿ ಇದ್ದೆ. ನಮ್ಮ ಪ್ರತೀಕ್ಷಾ ನನ್ನ ಹತ್ರ ಬರ್ತಾಳೆ ಫ್ರೆಂಡ್ಸ್, ಮತ್ತು ಯಾರನ್ನ ಕರೆದ್ಬಿಟ್ರೆ ಹೋಗ್ಬಿಡ್ತಾಳೆ. ಇಲ್ಲಿ ನೋಡಿ, ನಮ್ಮ ಅಕ್ಕ ಕರೆದ ತಕ್ಷಣ ಹೋಗ್ತಾ ಇದ್ದಾಳೆ.
ಬಾಮಾ ಬಾ. ಏ ಬರ್ತಾಳಂತಲೇ. ಗುಂಡಮ್ಮ, ಓಯ್ ಹೋಗ್ಬಿಟ್ಟೆ. ಪ್ರತೀಕ್ಷಾ, ಅಲ್ಲೋಗ ಅತ್ತೆ ತಗೋ. ಓಯ್ ಬಾ. ಅಲ್ಲಿ ಮಾಮ ಇಲ್ಲ ನೋಡು. ಚಿರುಮಾಮ ಬಿಡು ಹೋಗಿ.
ಅಮ್ಮ, ಏನ್ ಮಾಡ್ತಿದ್ದೀಯ ಊಟಕ್ಕ?
ಹೋಳಿಗೆಗೆ ಬೇಳೆ ಕುದಿಸೋದಿದೆ.
ಇನ್ನ
ಮಾಡ. ಏನಿಲ್ಲಪ್ಪ.
ಪ್ರತೀಕ್ಷಾ, ಪ್ರತೀಕ್ಷಾ,
ಅಪ್ಪೋ.
ಏನ್ ಮಾಡ್ತಿದ್ದಿ ರಾಜ್? ಏನ್ ಮಾಡ್ತಿದ್ದೆ?
ಸಾಕು ಚಿದಿಪ್ಪ.
ಏನ್ ಪ್ರತೀಕ್ಷಾ, ಇಲ್ಲೋಡು, ಏನ್ ಮಾಡ್ತಿದ್ದೀಯಾ? ಕಕ್ಕಿ, ಏನ್ ಮಾಡಕತ್ತಿದ್ಯಾ?
ನಾನು ದೇವರಿಗೆ ಸೀರೆ ಉಡಿಸ್ತೀವಲ್ಲ, ರೆಡಿ ಮಾಡ್ತಾ ಇದ್ದೀನಿ ಗುಂಡ.
ಅದೇ ನೀನು? ಹಲೋ ಕಕ್ಕಿ, ಏನದು?
ಕಟ್ಗೆ ಕಾಣಿಸ್ಲಿಲ್ಲ, ಸರಿ ಬಂದ್ಬಿಡುತ್ತಲ್ಲ. ಎಷ್ಟು ಬೇಷ್ ಹೊತ್ಕೊಳ್ಳಿ ನೋಡಲ್ಲ ನೀನಾದ್ರೂ ಈಗ.
ಏನ್ ಕಕ್ಕಿ ಇದು?
ರೆಡಿ ಮಾಡ್ತಾ ಇದೀನಿ ಗುಂಡ ದೇವ್ರನ್ನ.
ಏನ್ ಕಕ್ಕಿ ಅದು?
ಇದು ದೇವ್ರ ಗುಂಡ. ಕಳಸಕ್ಕೆ ಕಾಯಿ ಇಡ್ತೀವಲ್ಲ, ಅದು ಇದು. ಇಷ್ಟು ಹಿಂಗೆ ನೋಡಿ. ಯಾಕೆ ಹಿಂಗೆ ಜಾರ್ತಾ ಐತೆ ಇದು ಬೇರೆ ಬೇರೆ ಪರಮೇಶ್ವರ. ಬರ್ತಾನೆ ಧೀರಜ್. ಹಂಗೆ ಪೂಜೆ ಮಾಡು ಧೀರಜ. ನೋಡಿ ಹೆಂಗ್ ಕಾಣಿಸ್ತಾ ಐತೆ ನಮ್ಮನೆ ವರಮಹಾಲಕ್ಷ್ಮಿ.
ನೋಡಿ, ಇವಾಗ ಎಲ್ಲ ರೆಡಿ ಮಾಡಿದ್ದೀವಿ. ಇನ್ನು ಅರ್ಶಿನ ಕುಂಕುಮ ಕರೆದಿರಲ್ಲ, ಅವ್ರು ಬಂದಿಲ್ಲ, ಅದಕ್ಕೆ ಎಲ್ಲರೂ ರೆಡಿಯಾಗಿ ಕೂತಿದ್ದೀವಿ. ನಾವು ಕೂಡ ರೆಡಿಯಾಗಿದ್ದೀವಿ.
ಪ್ರತೀಕ್ಷಾ, ಪ್ರತೀಕ್ಷಾ, ಓಯ್.
ಅಲ್ಲಿ ಅತ್ತೆ.
ಅತ್ತೆ.
ಅತ್ತೆ ಅತ್ತೆ.
ಅತ್ತೆ ಅತ್ತೆ. ಓಯ್.
ಪೂಜೆ ಎಲ್ಲ ಆಯ್ತು. ಇವಾಗ ಎಲ್ಲರೂ ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ನಮಸ್ಕಾರ ಮಾಡಿದ್ದಾದಮೇಲೆ ಅವ್ರು ಬಂದಿದ್ದಾರಲ್ವ, ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಡಬೇಕು ಮತ್ತು ತಾಂಬೂಲನೂ ಕೊಡಬೇಕು. ಎಲ್ಲರೂ ನಮಸ್ಕಾರ ಮಾಡ್ಕೊತಿದ್ದಾರೆ.
ಹಾ. ಹಂಗೆ ಇದೇ ಒಂದು ವರಮಹಾಲಕ್ಷ್ಮಿ.
ಬಂಗಾರಿ, ಪ್ರತೀಕ್ಷಾ, ತಗಿ ಕೈ ಬಾಯಾಗಿಂದು ಗುಂಡಮ್ಮ. ಓಯ್.
ದೀಪ್ತಿ, ಎಷ್ಟು ಚಂದ ಕಾಣಿಸ್ತಿದೆ ಗೊತ್ತಾ ನೀನು ಈ ಡ್ರೆಸ್ನಾಗ?
ಇವಾಗ ನಾವು ಎಲ್ಲರಿಗೂ ಅರ್ಶಿನ ಕುಂಕುಮ ಮತ್ತು ತಾಂಬೂಲ ಕೊಡ್ತಾ ಇದ್ದೀವಿ. ವರಮಹಾಲಕ್ಷ್ಮಿ ಹಬ್ಬದಾಗ ತಾಂಬೂಲ ಅರ್ಶಿನ ಕುಂಕುಮ ಯಾಕಂದರೆ ಕೊಡೋದು, ದೇವರು ನಾವು ಕರೆದಿದ್ವಲ್ಲ ಅವ್ರ ರೂಪದಲ್ಲಿ ಬಂದು ನಮಗೆ ಆಶೀರ್ವಾದ ಮಾಡಿ ಹೋಗ್ತಾರೆ ಅಂತ ಹೇಳಿ ನಂಬಿಕೆ ಇದೆ. ನಾವೂ ನಂಬಿದ್ದೀವಿ. ಅದಕ್ಕೆ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅವ್ರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಂಡ್ವಿ. ಆಮೇಲೆ ಅವರು ಪೂಜೆ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತು ಮಾತಾಡಿ ನಮ್ಮ ಮನೆಯಲ್ಲಿ ಹೋದರು.